ರೀ ಅದಕ್ಕೆ ತಂಗಿ, ಅದು ಯಾಕೋ ಗೊತ್ತಿಲ್ಲ, ನಿಮ್ಮನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. I mean, ನೀವು ಮಾತಾಡ್ತಾ ಇದ್ರೆ ಇದೆಯಲ್ಲ, ಅದನ್ನ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ನೀವು ನನ್ನವ್ರು ಆಗ್ತೀರಾ? Will you be mine?
Super. ನೀವೀಗ ಬೇಗ ಇಂಡಸ್ಟ್ರಿಗೆ ಬಂದ್ರಿ, ಚಿಕ್ಕ ಏಜಲ್ಲೇ ಒಂದು ಹೀರೋ ಆಗಿ ಎಂಟ್ರಿ ಕೊಡ್ತೀರಾ. ಇವತ್ತು ನೀವು ಹೀರೋ ಆಗ್ತೀರಾ ಅಥವಾ ನಿಮಗೆ ಬೇಕಾದಂತಹ ಸ್ಕ್ರಿಪ್ಟು ಸಿಗುತ್ತೆ ಅಂತ ಅನ್ಸುತ್ತಾ? ಅಂದ್ರೆ ಡಿಮ್ಯಾಂಡ್ ಇದೆ ಅಂತ ಅನ್ಸುತ್ತಾ? ನಿಮ್ಮಂತೆ ಸುಮಾರು ಜನ ಇದ್ದಾರೆ ಕಲಾವಿದರು, ತುಂಬಾ ಟೈಮಿಂದ ನೀವಿದ್ದೀರಾ ಅಂತ ಹೇಳಿ ಏನು ನಿಮಗ್ ಬೇಕಾದಂತಹ ಅವಕಾಶ ಸಿಗದೆ ಇರೋ ಚಾನ್ಸಸ್ ಇದೆಯಾ ಹೇಗೆ?
ಅದು ನನಗೆ ಗೊತ್ತಿಲ್ಲ, ಲೈಕ್ ಏನು ನೋಡಿ ಡಿಸೈಡ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಸೊ ನಾನು ಯಾವುದೇ ಪ್ರಾಜೆಕ್ಟ್ ತೊಗೊಂಡ್ರು ಅದನ್ನ ಲೀಡ್ ಲೆವೆಲ್ಗೆ ಮಾಡ್ತೀನಿ.
ಹ್ಮ್
ಇವನ್ ಅಮೃತಧಾರಲ್ಲೂ ಅಷ್ಟೇ,
ಹ್ಮ್
ಅದರಲ್ಲೂ ಸೊ ನನ್ನ ಒಂದು ಐಡೆಂಟಿಟಿ ಏನಿದೆ ಅದನ್ನು ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ.
ಹ್ಮ್
ಸೊ ನನ್ನ ಪಾತ್ರಕ್ಕೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿನೇ ಕೊಟ್ಟು ನಾನು ಪರ್ಫಾರ್ಮ್ ಮಾಡ್ತೀನಿ. ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಆಗಲಿ ನನ್ನನ್ನು ಲೀಡಾಗಿ ಕನ್ಸಿಡರ್ ಮಾಡಲಿ ಅಂತಲೇ ನಾನು ಎಕ್ಸ್ಪೆಕ್ಟ್ ಮಾಡೋದು. ಯಾಕೆಂದರೆ ನಾನು ಅದೇ ಸ್ಪೇಸಲ್ಲಿ ಇದ್ದೆ. So I know that, plus I have that capacity and ability ಎಲ್ಲ ಇದೆ ನನಗೆ.
hmm ಹ್ಮ್
ಬಟ್ ಅಂತ ಅದು ನನ್ನ ಒಂದು expectation. So but people who are selecting, ಅದು I don't know, ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಕೆಲವ್ರು ಹೇಳಿದ್ದಿದೆ ಅಂದ್ರೆ, ನಾನಿವಾಗ ನನಗೆ ಬರೀ 28 30 ಏಜು, ಬಟ್ ನನಗೀಗ ಹೀರೋ ತಾಯಿ, ಹೀರೋ ತಂಗಿ, ಈ ಥರದ ರೋಲಿಗೆ ಕರೀತಾರೆ, ಅಕ್ಕನ ಕ್ಯಾರೆಕ್ಟರ್ ಕರೀತಾರೆ, ಬಟ್ ನನ್ನ ಏಜ್ ಇಷ್ಟು ಅಂತ ಕೆಲವರು ಆರ್ಟಿಸ್ಟ್ ಹೇಳಿದ್ದಿದೆ. ಅಂದ್ರೆ ಆ ಥರ ಒಂದು ಸಿಚುವೇಶನ್ ಇದೆ ಇಂಡಸ್ಟ್ರಿಲಿ ಅಂತ.
ಈಗ ನಾನು ಪ್ಲೇ ಮಾಡ್ತಿರೋ, I am playing like a guy who is in his early 20s.
Hmm
So ಇದು I mean I can, ನಾನು ಅರ್ಲಿ 20ಸಲ್ಲಿ ಇಲ್ಲ ಈಗ.
ಹ್ಮ್
It depends, ನನಗೆ ಹೆಂಗೆ ಹೇಳಲಿ ಅದನ್ನ. ಹೌದು, ಬಟ್ ಒಬ್ಬ ಆ್ಯಕ್ಟರ್ಗೆ ಅವನ ಒಂದು ದೇಹ ಏನಿದೆ, ಅವನ ಬಾಡಿ ಏನಿದೆ, ಅದು ಫಿಸಿಕಲ್ ಅಪಿಯರೆನ್ಸ್ ಏನಿದೆ, it will be important. ಅಂದರೆ ನೀವು ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ಬೇಕು ಅಂತಲ್ಲ, ಅಥವಾ ಹಿಂಗೇ ಇರಬೇಕು, ಆ ಒಂದು ಸ್ಟ್ಯಾಂಡರ್ಡಲ್ಲೇ ಇರಬೇಕು ಅಂತಲ್ಲ, ಬಟ್ ಫಿಸಿಕಲ್ ಫಿಟ್ನೆಸ್ ಏನಿದೆ ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. ಸೊ ಅದು ಎವ್ರಿ ಏಜಲ್ಲೂ ಅಷ್ಟೇ. ಆಮೇಲೆ ಪ್ಲಸ್ ಏನು ಅಂದರೆ, ಈಗ ನೋಡ್ತಾರೆ ನೀವು ಇಂಥ ಒಂದು ಪಾತ್ರಕ್ಕೆ ಸೂಟ್ ಆಗ್ತೀರಲ್ವೋ ಅನ್ನೋದು ಅವರ ಒಂದು ಪರ್ಸೆಪ್ಷನಲ್ಲಿ ಇರುತ್ತೆ. ಸೊ ಈಗ ನೀವು ಸೂಟ್ ಆಗ್ತಿದ್ದೀನಿ ಅಂದರೆ they will definitely take you for that.
ನೀವು ಏಜ್ ಎಷ್ಟೇ ಡಸಂಟ್ ಮ್ಯಾಟರ್. ಈಗ ನೀವು ಸೂಟ್ ಆಗ್ತೀರ ಅಂದರೆ 100% ತಗೋತೀರ, ಸೂಟ್ ಆಗಲಿಲ್ಲ ಅಂದರೆ they will reject you.
Okay.
So ನೀವು ಅದಕ್ಕೆ ರೆಡಿ ಇರಬೇಕಷ್ಟೇ.
Okay.
I mean industry ಅಂದರೆ ನೀವು ರಿಜೆಕ್ಷನ್ ಫೇಸ್ ಮಾಡೋಕ್ಕೆ you should be ready. So ನೀವು ಈಗ ನಾನು ಅಮೃತಧಾರೆ ಮಾಡೋಕ್ಕೂ ಮುಂಚೆ ಲೀಡ್ ಆಗಬೇಕು ಅಂತಲೇ I went to many auditions ಎಲ್ಲ ಹೋಗ್ತಾ ಇದ್ದೆ. ಬಟ್ ಕೆಲವೊಂದು ಪ್ರಾಜೆಕ್ಟ್ಸಲ್ಲಿ ಆಗಲಿಲ್ಲ. ಬಟ್ ನನಗೆ ಲೀಡೇ ಮಾಡಬೇಕು, ಹೀರೋ ಆಗಬೇಕು, ಹೀರೋ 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 ಒಂದು ಇಮೇಜ್ಗೆ ನಾನು ಸ್ಟಿಕ್ ಆಗಿಬಿಟ್ರೆ ಪ್ರಾಬ್ಲಮ್. ಸೊ ನನಗೆ ಈ ಒಂದು ಪ್ರಾಜೆಕ್ಟ್ ಬಂದಾಗ ನನಗೆ ಹೇಳಿದ್ರು, ನಿಮ್ಮ ಪಾತ್ರ ಚೆನ್ನಾಗಿರುತ್ತೆ, ತುಂಬ ಯಂಗ್ ಎನರ್ಜೆಟಿಕ್ ಒಂಥರ ಲೈವ್ಲಿ ಆಗಿ. ಸೊ ಈ ಹೀರೋ ಅನ್ನೋ ಇಮೇಜ್ ಏನಿದೆಯಲ್ಲ, you should throw it.
Okay.
So ಇದನ್ನು ನಾವು ಒಪ್ಕೊಂಡೆ, I enjoyed it. ಜನ ಈಗ ನನ್ನ ಮತ್ತೆ like they recognise me with this new character. So it's like that.
Arasi ಬಂದು ಒಂದು 10 ಇಯರ್ಸ್ ಆಯ್ತಾ?
ಹಾಂ, ಜಾಸ್ತಿನೇ ಆಯಿತು, 12 years.
ಓಕೆ. Okay. ಅರಸಿ ಇಷ್ಟು ಟೈಮ್ ಆಗಿದೆ. ಆ ಟೈಮಲ್ಲೇ ನೀವು ಹೇಳಿದ್ರು ಡಿಗ್ರಿ ಕಂಪ್ಲೀಟ್ ಆಗಿದೆ ಅಂತ. ಬಟ್ ಈಗಲೂ ಅಷ್ಟೇ ಅದೇ ತರ ಕಾಣಿಸ್ತಾ ಇದ್ದೀರಾ, ಸ್ವಲ್ಪನೂ ಚೇಂಜಸ್ ಇಲ್ಲ. ಏನು ಫಿಟ್ನೆಸ್ ಮಂತ್ರ ಏನು, ಏನ್ ಕತೆ ಅಂತ, ಅಥವಾ ಜೆನೆಟಿಕ್ಸಾ ಹೇಗೆ?
ಮೇ ಬಿ ಜೆನೆಟಿಕ್ಸ್ ಅಂತ ಅನ್ಕೋತೀನಿ. ಯಾಕೆಂದರೆ ನಾನು ಯಾವಾಗ ನಾನು ಇಂಡಸ್ಟ್ರಿಯಿಂದ ಬ್ರೇಕ್ ತೊಗೊಂಡೆ, ಯಾವಾಗ ನಾನೇನು ವರ್ಕೌಟ್ ಮಾಡ್ತಾ ಇರಲಿಲ್ಲ ಅಥವಾ ಯಾವುದೇ ಬ್ಯೂಟಿ ಪ್ರಾಡಕ್ಟ್ಸ್ ಆಗಲಿ ಏನು ಯೂಸ್ ಮಾಡ್ತಾ ಇರಲಿಲ್ಲ.
ಹ್ಮ್
ನಾರ್ಮಲ್ ಆಗೇ ಇದ್ದೆ. I mean out of ಶೇಪಲ್ಲಿದ್ದೆ, ನೋಡೋಕ್ಕೇನು ಆರ್ಡಿನರಿ, ಈಗಲೂ ಹಂಗೆ ಇದ್ದೀನಿ ಅಂತ ನನಗೆ.
ಹ್ಮ್
ಬಟ್ ನಾನೇನು ತುಂಬ ಮೇಂಟೈನ್ ಮಾಡ್ತಾ ಇರಲಿಲ್ಲ. But I think 2020 ನಾನು ಈಗಲೂ ನನಗೆ ನೆನಪಿದೆ, ನಾನು ಕಾಫಿ ಸೀಸನಲ್ಲಿ ನಮ್ಮ ತೋಟದಲ್ಲಿದ್ದೆ.
ಹ್ಮ್
ಸೊ ಕಾಫಿ ಸೀಸನ್ ಮುಗಿತಾ ಇದ್ದಂಗೆ ನಾನು ಡಿಸೈಡ್ ಮಾಡಿದೆ,
ಹ್ಮ್
ಇಲ್ಲ ನಾನು ವಾಪಸ್ ಬರಬೇಕೀಗ. ತೋಟದಲ್ಲೇ ಕೆಲಸ ಮಾಡ್ತಾಯಿದ್ದೆ ನಮ್ಮ ಜನದ ಜೊತೆ. ನಮ್ಮಪ್ಪ ನಂಗೊಂದು ಕೆಲಸ ಕೊಟ್ಟಿದ್ರು ಮಾಡೋಕ್ಕೆ. ಸೊ ನಾನು ಮ್ಯಾನೇಜ್ ಮಾಡಬೇಕಿತ್ತು ಜನನ, ಮ್ಯಾನೇಜ್ ಮಾಡಿ ಕರ್ಕೊಂಬಂದು ಎಷ್ಟೆಷ್ಟು ಏನೇನು ಮಾಡ್ತಾಯಿದ್ರೆ ನಂಗೊಂದು ಕೆಲಸ ಅಂತ he had offered. So ಆ ಸೀಸನ್, ಕಾಫಿ ಸೀಸನ್ ಮುಗಿತಾ ಇದ್ದಂಗೆ ನಾನು ನಮ್ಮ ತೋಟದಲ್ಲೇ ಕೂತ್ಕೊಂಡು, ನಮ್ಮದು ರೋಬಸ್ಟ ಗಿಡ ಇದೆ, ತುಂಬ ದೊಡ್ಡದೊಂದು ಮರ, ಅದು ಕಾಫಿ ಮರ.
ಹ್ಮ್ ಹ್ಮ್
ಆ ರೋಬಸ್ಟ ಮರದ ಕೆಳಗಡೆ ಕೂತ್ಕೊಂಡು ನಾನು ಡಿಸೈಡ್ ಮಾಡಿದೆ, I have to get back, ನಾನು ಈಗ ವಾಪಸ್ ಬರಬೇಕು. ಸೊ ಅಂತ ಡಿಸೈಡ್ ಮಾಡಿ ಮನೆಗೆ ಬಂದೆ. ಅವತ್ತು ಸೀಸನ್ the last day ಅದು. ನಾನು ನಮ್ಮ ಅಪ್ಪಂಗೆ ಹೇಳಿದೆ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಹೆಂಗಿದ್ರು ಮುಗೀತಲ್ಲ ಸೀಸನ್ನು, ನನ್ನ ತಮ್ಮ ಇದ್ದಾನೆ, ಅವನಿಗೆ ಪ್ಯಾಷನ್ ಜಾಸ್ತಿ. ಸೊ ಅವ್ನು work from home, permanent work from home ಅವನಿಗೆ. ಸೊ ಅವ್ನು ವರ್ಕ್ ಫ್ರಮ್ ಹೋಮ್ ಮಾಡಿ ತೋಟನೂ ನೋಡ್ಕೋತಾ ಇದ್ದ. ಸೊ ನಾನು ವಾಪಸ್ ಹೋಗ್ತೀನಿ ಅಂತ ಹೇಳಿ ಹೊರಟ್ಬಿಟ್ಟು ಬಂದೆ. ಬಂದು ಇಮಿಡಿಯೇಟಾಗಿ ಮಾಡಿದ ಕೆಲಸ ಏನು ಅಂದರೆ ಜಿಮ್ಮಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ. ಜಿಮ್ಮಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು 2 months ಆದಮೇಲೆ ಅನ್ನಿಸ್ತು, ಮಿರರಲ್ಲಿ ನೋಡ್ಕೊಂಡಾಗ ನನ್ನನ್ನು ನಾನು, ಪರವಾಗಿಲ್ಲ, not bad ಅಲ್ವಾ, I mean okay, you still not bad, I mean ಇನ್ನೂ ಆಡ್ಬೋದು ಸ್ವಲ್ಪ ನೀನು ಅಂತ ಅನ್ನಿಸ್ತು. ಆಯ್ತಾ. ಆಮೇಲೆ ಏನು ಮಾಡಿದೆ, ಸ್ವಲ್ಪ ಗೊತ್ತಿರೋರಿಗೆಲ್ಲ ಫೋನ್ ಮಾಡಿದೆ. ಔಟ್ ಆಫ್ ಟಚ್ ಆಗೋಗಿತ್ತಲ್ಲ. ಸೊ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಪ್ರಭು ಅಂತ, ಅವ್ರಿಗೆ ಒಂದು ಫೋನ್ ಮಾಡಿ ಫೋಟೋ ಶೂಟ್ ಮಾಡೋಣ.
ಓಕೆ,
ಪಾಪ ಅವರು ತುಂಬ ಸತಿ ಕರಿತಾ ಇದ್ರು, ಕರಣ್ ಪ್ರಾಜೆಕ್ಟ್ ಇದೆ ಅಂತ, ನಾನೇ ಮಾಡ್ತಾ ಇರಲಿಲ್ಲ. ಬಟ್ ಸೊ ಎಲ್ಲ ರೆಡಿ ಆದೆ, ಪೀರಿಯಡ್ ಆಫ್ 4 ಮಂತ್ಸಲ್ಲಿ ರೆಡಿ ಆದೆ. ಆಮೇಲೆ ಒಂದು ಫೋಟೋ ಶೂಟಿಗೆ ರೆಡಿ ಆದೆ, ಫೋಟೋಸ್ ಎಲ್ಲ ತೆಗೆಸ್ದೆ. ಫೋಟೋಸ್ ಬಂತು, ಫೋಟೋಸ್ ನೋಡಿದೆ. ಫೋಟೋಸ್ ನೋಡಿದ್ಮೇಲೆ ನಂಗೆ ಅನ್ನಿಸ್ತು, ಇಲ್ಲ, I want to do something ಅಂತ. ಆಮೇಲೆ ಫೋಟೋಸ್ನೆಲ್ಲ ಸರ್ಕ್ಯುಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಾದಮೇಲೆ ಆಡಿಷನ್ ಸ್ಟಾರ್ಟ್ ಆಯಿತು. ಆಡಿಷನ್ಸ್ ಒಂದು ಪೀರಿಯಡ್ ಆಫ್ 6 months ಆಡಿಷನ್ಸ್ಗೆಲ್ಲ ಹೋದೆ. I mean ಕೆಲವೊಂದೊಂದು ಓಕೆ ಆಗ್ತಾಯಿತ್ತು, ಕೆಲವೊಂದೊಂದು ಓಕೆ ಆಗ್ತಾ ಇರಲಿಲ್ಲ. ಓಕೆ ಆಗಿದ್ದು ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಆಮೇಲೆ ಹಿಂಗೆ ವೆಯ್ಟ್ ಮಾಡ್ತಾ ಇದ್ದೆ, ವೆಯ್ಟ್ ಮಾಡ್ತಾ ಇದ್ದೆ. ಕೊನೆಗೆ ಈಗ ಒಂದು ಲೆವೆಲ್ ಇರುತ್ತೆ ನಿಮ್ಮ ಎಫರ್ಟ್ಗೆ. ಆ ಒಂದು ಲೆವೆಲ್ ಆದಮೇಲೂ ನಿಮ್ಗೆ ಏನು ಪ್ರಾಜೆಕ್ಟ್ಸ್ ಬರ್ತಾ ಇಲ್ಲ ಅಂದಾಗ ನೀವು ಇನ್ನೊಂದು ಲೆವೆಲಲ್ಲಿ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಸೊ ನಾನು ಸೆಕೆಂಡ್ ಲೆವೆಲಲ್ಲಿ ಹಾರ್ಡ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಲೈಕ್ ಆಯಿತು, ಇಲ್ಲಿಂದ ಎಲ್ಲೂ ನಂಗೆ ಆಫರ್ಸ್ ಬರ್ತಾ ಇಲ್ಲ, ಬೇರೆ I have to ಏನಾದ್ರು ಮೂವ್ ಮಾಡ್ಬೇಕು ನಾನೀಗ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೆ. ಆವಾಗ ಕಾಲ್ ಬಂತು ಮತ್ತೆ ಅಮೃತಧಾರೆ ಟೀಮಿಂದ, ಹೀಗೆ ಒಂದು ಪಾತ್ರ ಇದೆ, ಚೆನ್ನಾಗಿದೆ ಪಾತ್ರ, ತುಂಬ ಚೆನ್ನಾಗಿದೆ, ಹೀರೋ ಬ್ರದರ್, ಬಟ್ ನಿಮ್ಮದು ಲೀಡ್ ಥರನೇ ಇರುತ್ತೆ ಅಂತ ನಂಗೆ ಹೇಳಿದ್ರು. ಆಯಿತು ಅಂತ ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ನಾನು ಯೋಚನೆ ಮಾಡಿದೆ. ಆಮೇಲೆ ಯೋಚನೆ ಮಾಡುವಾಗ ಮೀನ್ ಹೀರೋ ಅಲ್ಲದೆ ಅದಿರುತ್ತಲ್ಲ ನಿಮ್ಮ ತಲೆಯಲ್ಲಿ ಅದೊಂದು ಇದ್ದಿರುತ್ತೆ.
ಹೌದೌದು.
ಆಮೇಲೆ ನಮ್ಮ ಮ್ಯಾನೇಜರ್ ದೇವರಾಜಿಗೆ ಫೋನ್ ಮಾಡಿದೆ, ಸರ್ ಇಲ್ಲ ಸರ್, ನಾನು ಯಾವ್ದಾರು ಲೀಡ್ ಇದ್ದರೆ ಹೇಳಿ, ನಾನು ಲೀಡ್ ಮಾಡೋದಕ್ಕೆ ತುಂಬ ಇಷ್ಟ ಅಂತ ಹೇಳಿ ಇಟ್ಬಿಟ್ಟೆ. ಹೀಗೆ ನಮ್ಮ ತಾಯಿ ಹತ್ರ ಮಾತಾಡಿದೆ, ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡಿದೆ. ಸೊ ಹೀಗೆ ಅದೇ ನಮ್ಮ ದೇವರಾಜ್ ಮ್ಯಾನೇಜರ್ ಕಾಲ್ ಮಾಡಿದ್ರು, ಅವ್ರ ಹತ್ರ ಮಾತಾಡಿದೆ. ಹೀಗೆ ಒಂದು ಪಾತ್ರ ಇದೆ ಅಮೃತಧಾರೆ ಸೀರಿಯಲಲ್ಲಿ, ತುಂಬ ಚೆನ್ನಾಗಿದೆ, ಒಂದು ಲೀಡ್ ಥರನೇ ಹೋಗುತ್ತೆ ಪಾತ್ರ, ಡೇಟ್ಸ್ ಎಲ್ಲ ಚೆನ್ನಾಗಿ ಒಂದು 8 to 10 days ಆದರೂ ಡೇಟ್ಸ್ ಇರುತ್ತೆ. ಸರಿ ಸರ್, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತೇಳಿ ಫೋನ್ ಇಟ್ಟೆ. ಆಮೇಲೆ ನಾನು ಲೈಕ್ ಲೀಡ್ ಅಲ್ಲ ಅಂದರೆ ನಂಗೆ ನನ್ನ ತಲೇಲಿ ಇತ್ತು, ಎರಡು ಸೀರಿಯಲ್ ನಾನು ಹೀರೋ ಆಗೇ ಮಾಡಿದ್ದೀನಿ. ಸೊ ಆ ಅಬಿಲಿಟಿ ಇದೆ, ಆ ಕೆಪಾಸಿಟಿ ಇದೆ, ಎಲ್ಲದೂ ಇದೆ. ಆಮೇಲೆ ಇಲ್ಲ ಅಂದ್ಬಿಟ್ಟೆ ಫಸ್ಟಿಗೆ, ಇಲ್ಲ ಅಂತ ಹೇಳಿದೆ. ಇಲ್ಲ ಸರ್, ನಾನು ಲೀಡ್ ಇದ್ದರೆ ಹೇಳಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಯೋಚನೆ ಮಾಡಿದೆ, ನಮ್ಮ ತಾಯಿ ಹತ್ರ ಮಾತಾಡಿದೆ, ನಮ್ಮ ತಾಯಿ ಹತ್ರ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕಾಮಾಗಿ ಯೋಚನೆ ಮಾಡಿದೆ, ಇದನ್ನು ನೀನು ಬೇಡ ಅಂತ ಹೇಳಿದ್ರೆ ನೆಕ್ಸ್ಟ್ what, ಮತ್ತು ಹಿಂಗೆ time will be going. So ನಿನಗೆ ನಿನ್ನ ಆ್ಯಕ್ಟಿಂಗ್ ಪೊಟೆನ್ಷಿಯಲ್ನ ನೀನು ಶೋಕೇಸ್ ಮಾಡಬೇಕು. ಸೊ ನಿನ್ನ ಟ್ಯಾಲೆಂಟ್ ಏನಿದೆ ಅದನ್ನ ನೀನು ತೋರಿಸ್ಬೇಕು, ಒಂದು ಸ್ಕ್ರೀನ್ ಸ್ಪೇಸ್ ಬೇಕು ನಿನಗೆ. ಸೊ ಇಮಿಡಿಯೇಟಾಗಿ ಕಾಲ್ ಮಾಡಿದೆ, ಸೊ ಇಲ್ಲ ಮಾಡ್ತೀನಿ ನಾನು ಪ್ರಾಜೆಕ್ಟ್. ಮಾರನೇ ದಿವಸನೇ ಶೂಟಿಂಗ್. ನಾನು ಹೇಳಿದ ತಕ್ಷಣ ಮಾರನೇ ದಿವಸನೇ ಶೂಟಿಂಗ್ ಸ್ಟಾರ್ಟ್ ಆಯಿತು. ಫಸ್ಟ್ ಡೇ ಆಫ್ the ಶೂಟೇ outdoor. After 8 years first day of the shoot ನಿಮ್ಮದು ಔಟ್ಡೋರ್, ಹೀರೋಯಿನ್ ಜೊತೆಗೆ, ಛಾಯಾ ಸಿಂಗ್ ಅವ್ರ ಜೊತೆಗೆ, ರೋಡ್ ಸೀನಲ್ಲಿ. ಸೀನ್ ಪೇಪರೇ ನೋಡಿಲ್ಲ ನಾನು, 8 ವರ್ಷ ಆಗಿದೆ. ಸೀನ್ ಪೇಪರ್ ನೋಡಿಲ್ಲ, ಲೈಟ್ಸ್ ನೋಡಿಲ್ಲ, ಆ್ಯಕ್ಷನ್ ಅಂತ ಕೇಳಿ ತುಂಬ ವರ್ಷ ಆಗಿದೆ. ಬಟ್ ಫಸ್ಟ್ ಡೇ ತುಂಬ ಚೆನ್ನಾಗಾಯ್ತು shoot.
Okay.
First day was like ಹಿಂಗಾಯ್ತು, ತುಂಬ ಚೆನ್ನಾಗಾಯಿತು. ಸೊ ಹೀಗೆ so first day of the shoot ಚೆನ್ನಾಗಿತ್ತು. ಒಂಥರ ಇನ್ನೂ ಆ ವೈಬ್ ಬರೋಕ್ಕೆ ಸ್ವಲ್ಪ ಟೈಮ್ ಹಿಡಿಯೋದು, ಲೈಕ್ ಇನ್ನೂ ಸೆಟ್ ಆಗ್ತಾ ಇರಲಿಲ್ಲ ನನಗೆ ಕ್ಯಾಮ್ರಾ, ಲೈಕ್ ಒಂಥರ ಅನ್ಕಂಫರ್ಟೇಬಲ್ ಆಗ್ತಾ ಇತ್ತು ಆಫ್ಟರ್ ಲಾಂಗ್ ಟೈಮ್ ಅಲ್ಲ.
ಪಾರ್ಥ ಕ್ಯಾರೆಕ್ಟರ್ನ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಅಂದ್ರೆ ಮನೆಗೆ ಒಳ್ಳೆ ಮಗ, ಒಳ್ಳೆ ಗಂಡ, ಒಳ್ಳೆ ತಮ್ಮ ಅಂತ. ಇದು ಹೇಗೆ ಅನ್ಸುತ್ತೆ? ಈ ರೆಸ್ಪಾನ್ಸ್ ಹೇಗಿದೆ? ನೀವು ಲೀಡ್ ಅಂತ ಹೇಳಿದ್ರಿ, ಬಟ್ ಇದೆಲ್ಲ ವಿಚಾರದಲ್ಲೂ ಈ ಕ್ಯಾರೆಕ್ಟರ್ ಜನರನ್ನ ಮನ್ಸು ಗೆದ್ದಿದೆ.
ಸಿ, ಈ ಕ್ಯಾರೆಕ್ಟರ್ ಯೂಶಲಿ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಓವರ್ ಕಾನ್ಫಿಡೆಂಟ್ ಥರ, ತುಂಬಾ ಹೈಪರ್ ಓವರ್ ಕಾನ್ಫಿಡೆಂಟ್, ಒಂಥರ cool, very cool, very calm, very bubbly, very ಒಂಥರ ಯಾವಾಗಲೂ ಒಂಥರ ನಗ್ತಾ ಇರೋ ಕ್ಯಾರೆಕ್ಟ್ರು. ಆ್ಯಕ್ಚುಲಿ ಇನ್ ರಿಯಲ್ ಲೈಫಲ್ಲಿ ನಾನು ಸ್ವಲ್ಪ ಡಿಫ್ರೆಂಟ್.
ಓಕೆ.
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಈ ಕ್ಯಾರೆಕ್ಟರು, ಸೊ ಅದನ್ನು ಫಸ್ಟು ಡೆವಲಪ್ ಮಾಡುವಾಗ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ನಮ್ಮ ಡೈರೆಕ್ಟರು ಕೆಲಸ ತೆಗಿಯೋರು, ಅಂದರೆ ಆ ಕ್ಯಾರೆಕ್ಟರ್ ಕಾನ್ಸ್ಟೆಂಟ್ ಆ ಎನರ್ಜಿ ಮೇಂಟೈನ್ ಮಾಡಬೇಕಾಗಿತ್ತು ನಾನು. ಲೈಕ್ ಯಾವಾಗಲೂ ನಗ್ತಾ ಇರೋ ಸ್ವಲ್ಪ ಹೈಪರ್ ಆಗೇ ಇರಬೇಕಾಗಿತ್ತು. ಎವ್ರಿ ಶಾರ್ಟಲ್ಲೂ ನಿನ್ನ ಮೂಡ್ ಡ್ರಾಪ್ ಆಗಂಗಿಲ್ಲ, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹೌದೌದು.
ನಂದು ಇಂಟ್ರೊಡಕ್ಷನ್ ಸೀನ್ ಆಗಿರ್ಬೋದು, ಈಗಲೂ ನೆನಪಿದೆ ನನಗೆ. ನಾನು ಒಂದೆರಡು ಶಾಟು ತುಂಬ ಆ ಒಂದು ಎನರ್ಜಿಯಲ್ಲಿ ಮಾಡ್ತಾ ಇದ್ದೆ. ಬಟ್ ಆಫ್ಟರ್ ಅ ವೈಲ್ ಏನಾಗುತ್ತೆ, ನೀವು ಈಗ ಸೀರಿಯಲಲ್ಲಿ ಹೆಂಗೆ ಅಂದರೆ ಶಾರ್ಟ್ಸ್ ಡಿವೈಡ್ ಆಗಿರುತ್ತೆ. ನೀವು ಫಸ್ಟ್ ಮಿಡ್ ಮಾಡಿರ್ತಾರೆ, ಆಮೇಲೆ ಟು ಶಾರ್ಟ್ ಕ್ಲೋಸ್ ಎಲ್ಲ ಇರುತ್ತೆ. ಕ್ಲೋಸಿಗೆ ಬರೋಷ್ಟೊತ್ತಿಗೆ ನಾನು ಬೇರೆನೇ ಆ ಕ್ಯಾರೆಕ್ಟರ್ಗೆ ಹೋಗ್ಬಿಟ್ಟಿರ್ತಿದ್ದೆ. ಮತ್ತೆ ಆ ಕ್ಯಾರೆಕ್ಟರ್ನ ಡೆವಲಪ್, I mean ಆ ಒಂದು ಮೂಡ್ ಮೇಂಟೈನ್ ಮಾಡೋದಕ್ಕೆ ಸೊ ನಮ್ಮ ಡೈರೆಕ್ಟ್ ಕೆಲಸ ತೆಗಿಯೋರು ಒಂದೊಂದು ಪೀರಿಯಡ್ ಆಫ್ 1 ವೀಕ್. ಆಮೇಲೆ ಸಿಕ್ಬಿಡ್ತು ನನಗೆ. ಆಮೇಲೆ ನಾನು ಆ ಕ್ಯಾರೆಕ್ಟರ್ನ ಹಾಗೆ ಬಿಲ್ಡ್ ಮಾಡ್ಕೊಂಡು ಹೋದೆ. ಸೊ ಆಫ್ಟರ್ that response ಚೆನ್ನಾಗಿ ಬಂತು ನನಗೆ, ಜನ ಇಷ್ಟಪಟ್ಟಿದ್ದಾರೆ. ನನಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವೇ ಇರಲಿಲ್ಲ. ನನ್ನ ಇತ್ತು ಅಕೌಂಟು, ಬಟ್ ಅದನ್ನು ಪಬ್ಲಿಕ್ ಮಾಡಿರಲಿಲ್ಲ. ಯಾವುದೋ ಒಂದು ರೀಲ್ ಮಾಡಿದಾಗ ಪಬ್ಲಿಕ್ ಆಯಿತು. ಅದಾದಮೇಲೆ ತುಂಬ ಚೆನ್ನಾಗಿತ್ತು ರೆಸ್ಪಾನ್ಸ್ ಎಲ್ರದ್ದು. ಎಲ್ಲರೂ ಮೆಸೇಜ್ ಮಾಡಿ ಪರ್ಸ್ನಲಿ ನನಗೆ ಈಗಲೂ ಮೆಸೇಜ್ ಮಾಡ್ತಾರೆ. ಎಲ್ಲರೂ ಹೇಳೋರು ನಿಮ್ಮ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗುತ್ತೆ, ತುಂಬ ಲೈವ್ಲಿಯಾಗಿ, ತುಂಬ ಪಾಸಿಟಿವ್ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿದೆ, ಪಾರ್ಥ ಸರ್ ಅಂತಾನೆ ಕರೀತಾರೆ ನನ್ನ ಫ್ಯಾನ್ಸ್ ಏನಿದ್ದಾರೆ. ಸೊ ರೆಸ್ಪಾನ್ಸ್ ಚೆನ್ನಾಗಿ, over all positive response. Negative response ಇದೆ.
ಓಕೆ,
ಕೆಲವರು ನೆಗೆಟಿವ್ ಆಗು ಲೈಕ್ ಹೇಳ್ತಾರೆ, ಲೈಕ್
ಹೆಂಡ್ತಿಗೆ ಬುದ್ಧಿ ಕಲ್ಸು ಅಂತನಾ?
ಲೈಕ್ ಪರ್ಸ್ನಲಿ ಮೆಸೇಜ್ ಮಾಡ್ತಾರೆ. ತುಂಬಾನೇ ತುಂಬಾನೇ ಸೀರಿಯಲ್ ಸೀರಿಯಸ್ ಆಗಿ ತಗೊಂಡು ನೋಡೋರು, ನೀವು ಯಾಕೆ ಬುದ್ಧಿ ಹೇಳಲ್ಲ, ನೀವು ಎಲ್ಲದಕ್ಕೂ ಯಾಕೆ ಒಪ್ಕೋತೀರಾ, ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿ ಹೇಳೋರು ಇದ್ದಾರೆ. It's a part of the job, ಏನು ಮಾಡಂಗಿಲ್ಲ.
ಓಕೆ, ಅರಸಿ ಟೈಮಲ್ಲಿ ನನಗೆ ನಿಜವಾಗ್ಲೂ ನಿಮ್ಮ ಹೆಸರು ಗೊತ್ತಿರ್ಲಿಲ್ಲ, ರಿಯಲ್ ಹೆಸರು ಗೊತ್ತಿರ್ಲಿಲ್ಲ ಅಮೃತಧಾರೆ ಶುರು ಆಗೋಕ್ಕಿಂತ ಮುಂಚೆ. ನಾನು ಒಂದ್ಸಲ ಇನ್ಸ್ಟಾಗ್ರಾಮ್ ತೆಗೆದು ಕರಣ್ ಅಂತ ನೋಡಿದ್ರು, ಇವ್ರು ಬಾಲಿವುಡ್ ಅವರ ಏನಾದ್ರು ಇಲ್ಲಿ ಬೆಂಗಳೂರಿಗೆ ಬಂದು ಏನಾದ್ರು ಆಕ್ಟಿಂಗ್ ಮಾಡ್ತಾ ಇದಾರ ಅಂತ. ಸಾಕಷ್ಟು ಜನ ಇದಾರಲ್ವಾ ಬಾಲಿವುಡ್ ಬೇರೆ ಭಾಷೆಯಿಂದ ಬಂದು ಕನ್ನಡದಲ್ಲಿ ಆಕ್ಟ್ ಮಾಡಿದವರು, ಹಾಗ ಅನ್ಕೊಂಡಿದ್ದೆ ನಾನು.
ಇದು ತುಂಬಾ ಜನನು ಹೇಳ್ತಾರೆ ನಂಗೆ, ತುಂಬಾ ಕಾಮೆಂಟ್ಸ್ ಬರುತ್ತೆ ನಂಗೆ, ಸರ್ ನೀವು ಆಕ್ಚುಲಿ ಹಿಂದಿ ಆಕ್ಟರ್ ತರ ಇದ್ದೀರಾ ನೋಡೋಕೆ ಅಂತ ತುಂಬಾ ಬರುತ್ತೆ.
ಓಕೆ, ಹಾ
ಕೆಲವರು ಇಂಗ್ಲೀಷ್ ಆಕ್ಟರ್ಸ್ಗೂ ಕಂಪೇರ್ ಮಾಡ್ತಾರೆ. ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ತಲೆ ಕೆಟ್ಟೋಗುತ್ತೆ ಒಂದೊಂದು ಟೈಮು.
ಹಾ,
ಇವನ್ ಇಂಡಸ್ಟ್ರಿಯಲ್ಲೂ ತುಂಬ ಜನ ಹೇಳಿದ್ದಾರೆ, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಚೆನ್ನಾಗಿದೆ, ನೋಡೋಕೆ ಚೆನ್ನಾಗಿದ್ದೀರಾ ಅಂತ. ಈವನ್ ಅವಾಗಿಂದನೂ. ಬಟ್ ಅವಾಗ ನಾನು ತುಂಬ ಫೋಕಸ್ ಎಲ್ಲ ಮಾಡ್ತಾ ಇರಲಿಲ್ಲ, ಲೈಕ್ ತುಂಬ ಫೋಕಸ್ಡ್ ಆಗಿರಲಿಲ್ಲ. ಅವಾಗ ನಾನು ಜಿಮ್ಗೆ ಹೋಗ್ತಾ ಇರಲಿಲ್ಲ. ಇವನ್ ಸೀರಿಯಲ್ ಆ್ಯಕ್ಟ್ ಮಾಡುವಾಗ್ಲೂ ನಾನು ವರ್ಕೌಟು ಮಾಡ್ತಾ ಇರಲಿಲ್ಲ, ಏನೂ ಮಾಡ್ತಾ ಇರಲಿಲ್ಲ. ಸೊ ನೀವು ಕೇಳಿದ್ರಲ್ಲ genetics, maybe it's genetics, I don't know, maybe it's also my some effort ಅಂತ ಅನ್ಸುತ್ತೆ.
ಓಕೆ. ಪ್ರೇಕ್ಷಕರು ತುಂಬಾ ಏನ್ ಹೇಳ್ತೀರಾ, ಜಾಸ್ತಿ ಯಾವ್ದ್ರ ಬಗ್ಗೆ ಮಾತಾಡ್ತಾರೆ ಇವಾಗ ಅಮೃತಧಾರೆ serial ನೋಡಿ?
ಪ್ರೇಕ್ಷಕರು ಅಮೃತಧಾರೆ serial ನೋಡಿ ಅವ್ರಿಗೆ ಅಮೃತಧಾರೆಯ ಭೂಮಿಕಾ ಅಂದರೆ ತುಂಬ ಇಷ್ಟ ಅವ್ರಿಗೆ. ನಮ್ಮ ಛಾಯಾ ಸಿಂಗ್ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಆ ಒಂದು ಐಡಿಯಲ್ ವುಮನ್ ಅಂದರೆ ತುಂಬ ಇಷ್ಟಪಡ್ತಾರೆ. ಆಮೇಲೆ ಈವನ್ ಗೌತಮ್ ದಿವಾನ್ ಅವ್ರನ್ನೂ ಕೂಡ ಅವರ ಒಂದು ರಾಜೇಶ್ ಸರ್ ನಟನೆ ಆಗಿರ್ಬೋದು ತುಂಬಾ ಇಷ್ಟಪಡ್ತಾರೆ. ನಾನು ಕೆಲವೊಂದೊಂದು ಈವೆಂಟ್ಸ್ಗೆ ಹೋಗ್ತೀನಿ, ಲೈಕ್ ಝೀಯಿಂದ ಒಂದೊಂದು ಈವೆಂಟ್ಸ್ಗೆ ಹೋದಾಗ ನಾನು ಆ್ಯಂಡ್ ನನ್ನ ಕೋ ಆ್ಯಕ್ಟರ್ ಅಮೃತ ಅವಾಗೆಲ್ಲ ತುಂಬ ಕೇಳ್ತಾರೆ, ಛಾಯಾ ಸಿಂಗ್ ಅವ್ರನ್ನ ಕೇಳ್ತಾರೆ.
ಓಕೆ, ನಿಮ್ಮ ಮತ್ತೆ ಅಪೇಕ್ಷಾ ಪೇರ್ ಬಗ್ಗೆ ಏನ್ ಹೇಳ್ತಾರೆ?
ತುಂಬ ಇಷ್ಟ ಆಗಿದೆ ಜನಕ್ಕೆ ಆ ಒಂದು ಪೇರ್, ನೋಡೋದಕ್ಕೆ ಇಬ್ಬರು ಒಟ್ಟಿಗೆ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ನಮ್ಮ ಒಂದು ಪಾತ್ರ ಅದು ಬಿಲ್ಡ್ ಆದಾಗ್ಲೂ ಸ್ಟಾರ್ಟಿಂಗಲ್ಲಿ ಲೈಕ್ ತುಂಬ ಇಷ್ಟಪಟ್ಟಿದ್ದಾರೆ. ಓವರಾಲ್ ಚೆನ್ನಾಗಿದೆ, ನನಗೂ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ?
ಸಖತ್ತಾಗಿದೆ. ಅತ್ತಿಗೆ ತಂಗಿ ಅಂತ ಹೇಳಿ ಅಂತ ಯಾರು ಹೇಳಲ್ವಾ ನಿಮ್ಗೆ?
ತುಂಬ ಜನ ಹೇಳ್ತಾರೆ, <laughs> ತುಂಬ ಜನ ಹೇಳ್ತಾರೆ. ಸೊ I mean ನಮ್ದು ಇನಿಷಿಯಲಿ ಫಸ್ಟ್ ಎಪಿಸೋಡ್ಸ್ ಎಲ್ಲ ನೀವು ನೋಡಿದಾಗ ಲವ್ ಸ್ಟೋರಿ ಬಿಲ್ಡ್ ಆಗೋದು ತುಂಬ ಚೆನ್ನಾಗಿತ್ತು. ಅದನ್ನ ನೆನಪಲ್ಲಿ ಇಟ್ಕೊಂಡು ತುಂಬ ಜನ ಹೇಳ್ತಾರೆ ನಿಮ್ಮಿಬ್ರದ್ದು ಕೆಮಿಸ್ಟ್ರಿ ಆಗಿರಲಿ, I mean peer ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಕೆಲವ್ರು ಬೈಯೋರು ಇದ್ದಾರೆ ನಾವು ಬಂದರೆ, ಗೊತ್ತಿಲ್ಲ ಯಾಕೆ ಅಂತ ಕೆಲವರು.
ಯಾಕೆ? ಹೌದಾ?
ಹಾಂ, ಲೈಕ್ ಕಾಮೆಂಟ್ಸಲ್ಲಿ, ಕಾಮೆಂಟ್ ಸೆಕ್ಷನಲ್ಲಿ ಒಂದೊಂದು ಟೈಮು ಅಂತ ಕೆಲವೊಂದೊಂದು ಕಾಮೆಂಟ್ಸ್ ಎಲ್ಲ ಬಂದಂಗಿತ್ತು. ಹಾಗಾಗಿ I mean ಎಲ್ರಿಗೂ ಎಲ್ಲ ಪಾತ್ರನೂ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ.
ಇಲ್ಲ ಇಲ್ಲ.
ಲೈಕ್ ಕೆಲವರು ಬಾಯಸ್ಡಾಗೂ ನೋಡ್ತಾರೆ. So you should think about it all.
Okay, ಪ್ರೇಕ್ಷಕರಿಗೋಸ್ಕರ ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ? ಅತ್ತಿಗೆ ತಂಗಿ ಏನೋ ಒಂದು ಸಮಥಿಂಗ್ ಒಂದು.
ರೀ ಅದಕ್ಕೆ ತಂಗಿ ಅದು ಯಾಕೋ ಗೊತ್ತಿಲ್ಲ, ನಿಮ್ಮನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. I mean ನೀವು ಮಾತಾಡ್ತಾ ಇದ್ರೆ ಇದೆಯಲ್ಲ, ಅದನ್ನ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ. ನೀವು ನನ್ನವ್ರಾಗ್ತೀರಾ? Will you be mine?